Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಇದೇ ಬುಧವಾರ ಮಾಘ ಪೌರ್ಣಮಿ ಇದೆ. ಕುಂಭಮೇಳ ನಡೆಯುವಂಥ ಸಂದರ್ಭದಲ್ಲಿ ಮಾಘ ಪೌರ್ಣಮಿಗೆ ತುಂಬ ವಿಶೇಷತೆ ಇರುತ್ತೆ. ಆ ದಿನ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸಾಸಿವೆ ಅಂದರೆ ನಿಮಿಷಗಳಲ್ಲೇ ನಮ್ಮ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳನ್ನು ಓಡಿಸಿ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸುವಂಥ ಶಕ್ತಿ ಇದೆ. ಯಾರಿಗೆ ಹಣಕಾಸಿನ ಸಮಸ್ಯೆ ಜಾಸ್ತಿ ಇರುತ್ತೆ ನೋಡಿ, ಅವರು ರಾತ್ರಿ ಮಲಗುವಾಗ ನಿಮ್ಮ ತಲೆಯ ಹತ್ತಿರ ಒಂದು ತಾಮ್ರದ ಚೊಂಬಲ್ಲಿ ನೀರನ್ನು ಇಟ್ಕೊಂಡು ಅದರಲ್ಲಿ ಕೆಂಪು ಚಂದನವನ್ನು ಹಾಕಿಬಿಟ್ಟು ರಾತ್ರಿ ಪೂರ ಅಲ್ಲಿ ಇಡಬೇಕಾಗುತ್ತೆ. ಮಾರನೇ ದಿನ ಅದನ್ನು ತುಳಸಿ ಗಿಡದ ಬುಡದಲ್ಲಿ ಹಾಕಿದ್ರೆ ಕ್ರಮೇಣವಾಗಿ ನಿಮಗೆ ಹಣಕಾಸಿನ ಸಮಸ್ಯೆ ಅನ್ನೋದು ಬಗೆಹರಿಯುವಂಥದ್ದಾಗುತ್ತೆ. ಈಗ ಪೌರ್ಣಮಿಗೆ ಇಂದಿನ ದಿನ ತುಂಬ ಶಕ್ತಿ ಇರುತ್ತೆ. ಅಷ್ಟೇ ಪವರ್ ಇರೋದ್ರಿಂದ ಪ್ರಕೃತಿಯಲ್ಲಿ ನಮಗೆ ಒಂದು ಪೌರ್ಣಮಿ, ಹುಣ್ಣಿಮೆ ಈ ಥರ ಬರುತ್ತಲ್ವ, ಆ ದಿನಗಳಲ್ಲಿ ಯಾವ ಒಂದು ಹಿಂದೆ ಹಾಗೂ ಮುಂದಿನ ದಿನಗಳು ಕೂಡ ತುಂಬ ಶಕ್ತಿದಾಯಕವಾಗಿರುತ್ತೆ. ಆ ದಿನಗಳನ್ನು ನೀವು ಮಿಸ್ ಮಾಡ್ಕೊಳ್ಳದೆ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮಾನವ ಜೀವನದಲ್ಲಿ ಸಮಸ್ಯೆಗಳು ಅನ್ನೋದು ಜಾಸ್ತಿ ಆದಾಗ ಈ ಒಂದು ಸಂದರ್ಭಗಳಲ್ಲಿ ತಪ್ಪದೇ ಈ ಪರಿಹಾರಗಳನ್ನು ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೆ ನೋಡಿ, ಅವ್ರಿಗೆ ಬಹಳ ಬೇಗ ನೆರವೇರುವಂಥದ್ದು, ಅಂದರೆ ಅವರ ಕಷ್ಟಗಳು ನಿವಾರಣೆ ಆಗುವಂಥದ್ದು, ಸಮಸ್ಯೆಗಳು ದೂರ ಆಗುವಂಥದ್ದು. ನಮಗೆ ದುಡ್ಡಿನ ಜಾಸ್ತಿ ಅವಶ್ಯಕತೆ ಇದೆ ಅಂದರೆ ದುಡ್ಡನ್ನು ಯಾವ ಥರ ಗಳಿಸ್ಕೊಳ್ಬೇಕು ಅಂತ ಗೊತ್ತಿಲ್ಲ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಆದರೆ ನಮ್ಮ ಕೈಯಲ್ಲಿ ಸಾಕಷ್ಟು ಈ ಈ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಆಗ್ತಾ ಇರೋದಿಲ್ಲ ಅಂತ ಹೇಳುವಾಗ ಅಡುಗೆ ಮನೆಯಲ್ಲಿರುವ ಸಾಸಿವೆ ಹಾಗೂ ಏನೇ ವಸ್ತುಗಳಿದ್ದರೂ ಕೂಡ ಅದಕ್ಕೆ ಪ್ರತಿಯೊಂದು ಪ್ರತ್ಯೇಕವಾದ ಒಂದು ಶಕ್ತಿ ಇರುತ್ತೆ. ಅದನ್ನು ನಾವು ತಿಳ್ಕೊಳ್ಬೇಕು. ತಿಳ್ಕೊಂಡು ಮಾಡಿಕೊಂಡಾಗ ಬೇಗನೆ ನಿವಾರಣೆ ಆಗುವಂಥದ್ದಾಗುತ್ತೆ. ಈ ಒಂದು ಸಾಸಿವೆ ನಾವು ಬಹಳ ತುಂಬ ಕಡಿಮೆ ಅಂತ ಅಂದ್ಕೊಳ್ತೀವಿ ಸ್ನೇಹಿತರೆ. ಇದರಿಂದ ನಮಗೇನಾಗುತ್ತೆ ಅಂತ ಯಾರು ಮಾಡ್ಕೊಳ್ತಾರೆ ನೋಡಿ, ಅವರನ್ನು ಕೇಳಿ ನೋಡಿ ರಿಸಲ್ಟ್ ಯಾವ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದರಿಂದ ತುಂಬ ಸುಧಾರಣೆ ಕೂಡ ಕಾಣುತ್ತೆ. ಕ್ರಮಕ್ರಮವಾಗಿ ಸಮಸ್ಯೆಗಳು ಕಳೆದು ತುಂಬ ಸಂತೋಷದ ದಿನಗಳನ್ನು ನಾವು ನೋಡಬಹುದು. ಈಗಿನ ಕಾಲಮಾನದಲ್ಲಿ ಪ್ರತಿಯೊಂದಕ್ಕೂ ನಮಗೆ ದುಡ್ಡು ಇರಲೇಬೇಕು. ದುಡ್ಡು ಅನ್ನೋದು ಅಷ್ಟು ಮುಖ್ಯವಾಗಿರುತ್ತೆ. ಈ ಸಮಸ್ಯೆಗಳು ಜಾಸ್ತಿ ಇದೆ ಅಂತ ಹೇಳುವಾಗ ನಮಗೆ ಮಂಗಳವಾರ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಪ್ರಕೃತಿಯಲ್ಲಿ ನಮಗೆ ಈ ಪೌರ್ಣಮಿಯ ದಿನಗಳು ಅಂತ ಬಂದಾಗ ಚಂದ್ರನ ಪ್ರಭಾವ ಒಂದು ಸಮಾಧಾನಕರವಾಗಿ ಇರೋದ್ರಿಂದ ಆ ದಿನ ಮಾಡಿಕೊಳ್ಳೋದು ಹಾಗೂ ಇಂದಿನ ದಿನ ಮಾಡಿಕೊಳ್ಳುವ ಪರಿಹಾರಗಳು ಹೀಗಿರುತ್ತೆ. ಒಂದು ಪೇಪರಲ್ಲಿ ನೀವು ಸ್ವಲ್ಪ ಸಾಸಿವೆಯನ್ನು, ಅಂದರೆ ನೀವು ಎಷ್ಟು ನಿಮ್ಮ ಕೈಗೆ ಸಿಗುತ್ತೆ ನೋಡಿ ಅಷ್ಟು ತಗೊಳ್ಳಿ, ಇಷ್ಟೇ ತಗೊಳ್ಬೇಕು ಅಂತಿಲ್ಲ. ಅದರಲ್ಲಿ ಸ್ವಲ್ಪ ಅರಿಶಿಣವನ್ನು ಹಾಕಬೇಕು, ಹಾಗೆ ಕಲ್ಲುಪ್ಪನ್ನು ಹಾಕಬೇಕು. ಈ ಅರಿಶಿಣ ಅನ್ನೋದು ಸುಗಂಧಭರಿತವಾಗಿ ಮಂಗಳಕರವಾದ ವಸ್ತುಗಳು. ಹಾಗೆ ಕಲ್ಲುಪ್ಪು ಅನ್ನೋದು ನಮ್ಮ ದುಡ್ಡಿನ ಒಂದು ಸಮಸ್ಯೆಗಳನ್ನು ನಿವಾರಣೆ ಮಾಡುವಂಥ, ಕೆಟ್ಟ ಶಕ್ತಿಗಳನ್ನು ದೂರ ಮಾಡುವಂಥ, ಮನೆಯಲ್ಲಿರುವ ಎಲ್ಲ ರೀತಿಯ ಕಠಿಣ ಸಮಸ್ಯೆಗಳನ್ನು ಕೂಡ ಬಗೆಹರಿಸುವಂಥ ಶಕ್ತಿ ಇದೆ ಈ ಕಲ್ಲುಪ್ಪಿಗೆ. ಇನ್ನು ಸಾಸಿವೆ ಅನ್ನೋದು ನಿಮಿಷಗಳಲ್ಲೇ ಸ್ನೇಹಿತರೆ ಈ ಒಂದು ಸಾಸಿವೆಗಳ ಪರಿಹಾರಗಳನ್ನು ಬೇರೆ ಬೇರೆ ರೀತಿಯಲ್ಲೂ ಕೂಡ ಮಾಡ್ಕೊಳ್ಬಹುದು. ಯಾವುದೇ ಒಂದು ಪರಿಹಾರನ ನೀವು ಸಾಸಿವೆಯಿಂದ ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ಎಷ್ಟು ಒಳ್ಳೆಯ ಪ್ರಭಾವ ಬೀರುತ್ತೆ, ಅದರಿಂದ ಅದರಿಂದ ಸಾಕಷ್ಟು ನಾವು ಆ ಕಷ್ಟಗಳಿಂದ ನರಳಾಡ್ತಾ ಇದ್ದೀವಿ ಅಂತ ಅಂದಾಗ ಇದನ್ನು ನೀವು ತಪ್ಪದೆ ಯಾರಿಗೂ ಹೇಳದೆ ಮಾಡ್ಕೊಳ್ಳಿ. ಯಾಕಂದರೆ ಬೇರೆಯವರಿಗೆ ನಾವು ಶೇರ್ ಮಾಡಿದಾಗ ನಮ್ಮ ಮನೆಯವರಿಗೆ ಗೊತ್ತಾದರೆ ತೊಂದರೆ ಇಲ್ಲ, ಆದರೆ ಅಕ್ಕಪಕ್ಕದಲ್ಲಿ ಯಾರಾದರೂ ಇದ್ದಾಗ ಅವ್ರಿಗೆ ಈ ಪರಿಹಾರಗಳ ಬಗ್ಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮೊದಲು ನೀವು ಮಾಡಿಕೊಂಡು ನಿಮಗೆ ರಿಸಲ್ಟ್ ಬಂದ ಮೇಲೆ ಈ ರೀತಿ ಮಾಡ್ಕೊಳ್ಳಿ ಅಂತ ತಿಳಿಸಬಹುದು. ಆದರೆ ಫಸ್ಟೇ ನಾವು ಮಾಡಿಕೊಂಡಾಗ ಹೇಳಿಕೊಂಡ್ರೆ ಅದರ ಪ್ರಭಾವ, ಅದರ ಶಕ್ತಿ ಅನ್ನೋದು ಕಳೆದೋಗುತ್ತೆ. ಅದಕ್ಕೋಸ್ಕರ ಇದನ್ನು ನೀವು ಸಂಜೆ ಮಾಡ್ಕೊಳ್ಳಿ. ಇಷ್ಟು ನೀವು ಪೇಪರಲ್ಲಿ ಹಾಕ್ತಿರಲ್ವ, ಪೇಪರಲ್ಲಿ ಹಾಕಿಬಿಟ್ಟಿದ್ದೆ ನಿಮ್ಮ ಮನೆಯ ಹೊರಗೆ ಬರಬೇಕು. ಹೊರಗೆ ಬರೆದು ಬಿಟ್ಟು ಕ್ಲಾಕ್ ವೈಸ್ ಮೂರು ಸರಿ, ಆ್ಯಂಟಿ ಕ್ಲಾಕ್ ವೈಸ್ ಮೂರು ಸರಿ ತೆಗೆದು ನೀವು ದೃಷ್ಟಿಯನ್ನು ತೆಗೆದು ಬಿಟ್ಟಿದ್ದೆ ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಮ್ಮ ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗಬೇಕು, ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳು ದೂರ ಆಗಬೇಕು. ಇದರಿಂದ ತುಂಬ ಕಷ್ಟ ನಷ್ಟಗಳನ್ನು ನಾವು ಪಡ್ತಾ ಇದ್ದೀವಿ, ಎಲ್ಲ ಕೂಡ ದೂರ ಆಗಿ ಸಮಾಧಾನಕರವಾದ ಒಂದು ಉತ್ತಮವಾದ ಜೀವನವನ್ನು ನಾವು ನಡೆಸೋದಕ್ಕೆ ತಾಯಿ ನೀನು ಆಶೀರ್ವಾದ ಮಾಡು ಅಂತ ನಾವು ಕೇಳ್ಕೊಳ್ಬೇಕು. ಯಾಕಂದರೆ ಪ್ರಕೃತಿ ಸದಾಕಾಲ ಮನುಷ್ಯನ ಒಳಿತನ್ನು ಕ ಒಂದು ಬಯಸುವಂಥದ್ದು. ನಾವುಗಳು ಮಾತ್ರನೇ ತುಂಬ ಸ್ವಾರ್ಥವಾಗಿ, ಮನುಷ್ಯ ಸ್ವಭಾವ ಸ್ವಾರ್ಥವಾಗಿ ಯೋಚನೆ ಮಾಡುವಂಥದ್ದು. ನಾವು ಏನು ಕೊಡ್ತೀವಿ, ಏನು ಬಯಸ್ತೀವಿ, ಅದು ರಿಟರ್ನ್ ನಮಗೆ ಪ್ರಕೃತಿ ತಪ್ಪದೇ ಕೊಡುವಂಥದ್ದಾಗುತ್ತೆ. ಆದರೆ ನಾವು ನಿಸ್ವಾರ್ಥವಾಗಿ ಯೋಚನೆ ಮಾಡಿದಾಗ ಮಾತ್ರ ನಮಗೆ ಅದರ ಫಲ ಸಿಗೋದು. ಸ್ನೇಹಿತರೆ, ಈ ಒಂದು ಪರಿಹಾರಗಳನ್ನು ನಿಮ್ಮ ಮನೆಯಲ್ಲಿ ನಿಮಗಿರುವ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮಾತ್ರ ಮಾಡ್ಕೊಳ್ಬೇಕು. ಆದರೆ ಇನ್ನೊಬ್ಬರಿಗೆ ಯಾವುದೇ ಒಂದು ರೀತಿಯಲ್ಲಿ ಕೆಟ್ಟದಾಗಲಿ ಅಂತ ಮಾತ್ರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ.
ಅದರ ಪ್ರಭಾವ ಮತ್ತೆ ನಮಗೇನೆ ರಿಟರ್ನ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಯಾವಾಗಲೂ ನಮ್ಮ ಮನೆಯವರು ಬೇರೆಯವರು ಕೂಡ ಚೆನ್ನಾಗಿರಬೇಕು ಅಂತ ಕೂಡ ನಾವು ಮಾಡ್ಕೊಳ್ಬಹುದು. ನಮ್ಮ ಮಕ್ಕಳಿಗೋಸ್ಕರ, ಮನೆಯಲ್ಲಿ ಇರುವಂಥವರಿಗೋಸ್ಕರ, ಮನೆಯಲ್ಲಿ ಯಾರು ದುಡಿತಾ ಇರ್ತಾರೆ ಅವ್ರಿಗೆ ಒಳ್ಳೆ ಬುದ್ಧಿ, ಆರೋಗ್ಯ, ಆಯುಸ್ಸು ಎಲ್ಲ ಕೊಟ್ಟು ಕಾಪಾಡೋದಕ್ಕೆ. ಎಲ್ಲ ಚೆನ್ನಾಗಿದೆ ಅಂದ್ರೆ ಅಂದರೆ ನಮಗೆ ಅದರ ಒಂದು ಇದು ಗೊತ್ತಾಗೋದಿಲ್ಲ. ಆದರೆ ಎಲ್ಲೋ ಒಂದತ್ರ ತಪ್ಪೋಗಿದೆ ಅಂದಾಗ ಮಾತ್ರ ಬೆಲೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಇದ್ದಾಗ ಅದನ್ನು ಭದ್ರಪಡಿಸಿಕೊಳ್ಳಿ. ಈಗ ಸಮಸ್ಯೆಗಳಿದೆ ಅಂದಾಗ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡು ನಿವಾರಣೆ ಮಾಡಿಕೊಳ್ಳಿ. ನೆಗ್ಲೆಕ್ಟ್ ಮಾಡಿದ್ರೆ ಕಷ್ಟಗಳು ನಮಗೆ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಇದನ್ನು ನೀವು ಪೌರ್ಣಮಿಯ ಇಂದಿನ ದಿನ ಅಂತ ಅದಕ್ಕೆ ತಿಳಿಸ್ತಾ ಇರುವಂಥದ್ದು. ತುಂಬ ಶಕ್ತಿ ಇರುತ್ತೆ. ಅದು ಮಂಗಳವಾರ ಬೇರೆ ಕೂಡಿ ಬಂದಿದೆ. ಯಾವಾಗಲೂ ಮಂಗಳವಾರ ಮಾಡಿಕೊಳ್ಳುವ ಪರಿಹಾರಗಳು ನಮಗೆ ಮತ್ತೆ ಮತ್ತೆ ಅಂದರೆ ಒಳ್ಳೆಯ ವಿಚಾರವನ್ನು ನಾವು ಇಟ್ಕೊಂಡು ಮಾಡ್ಕೊಳ್ತೀವಲ್ವ, ನಮ್ಮ ಸಮಸ್ಯೆಗಳು ತೀರಲಿ ಅಂತಂದ್ಬಿಟ್ಟು ಅದು ನಮಗೆ ಶುಭದಾಯಕವಾಗುತ್ತೆ. ಅದನ್ನು ತಪ್ಪದೇ ನೀವು ಮಾಡ್ಕೊಳ್ಳಿ. ಮಂಗಳವಾರದ ದಿನಗಳಲ್ಲಿ ಸಾಲ ತಗೊಳ್ಳೋದಕ್ಕೆ ಹೋಗಬೇಡಿ ಯಾರ ಹತ್ರನೂ. ಸಾಲ ನೀವು ತಗೊಂಡಿದ್ರೆ ಸಾಲದಲ್ಲಿ ಒಂದು ಭಾಗವಾದರೂ ಈ ದಿನ ಮಂಗಳವಾರದ ದಿನಗಳಲ್ಲಿ ಅವ್ರಿಗೆ ರಿಟರ್ನ್ ಮಾಡಲು ಪ್ರಯತ್ನಿಸಿ. ಬಹಳ ಬೇಗ ನೀವು ಸಾಲವನ್ನು ಒಂದು ತೀರಿಸೋದಕ್ಕೆ ಈ ಒಂದು ದೇವಿ ಒಂದು ಪ್ರಕೃತಿಯಲ್ಲಿ ನಮಗೆ ಒಂದು ಬ್ಲೆಸ್ಸಿಂಗ್ ಅನ್ನೋದು ಸದಾಕಾಲ ಸಿಗುವಂಥದ್ದಾಗುತ್ತೆ. ಕೆಂಪು ಪದಾರ್ಥಗಳಿಂದ ನೀವು ಏನೇ ಒಂದು ಒಂದು ಬಟ್ಟೆ ಹಾಕ್ಕೊಳ್ಳೋದಾಗಲಿ ಅಥವಾ ಕೆಂಪು ಪದಾರ್ಥಗಳನ್ನು ತಿನ್ನೋದಾಗಲಿ ಅವಾಯ್ಡ್ ಮಾಡಿ, ಕಡಿಮೆ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಮಂಗಳವಾರದ ದಿನ ಮಾಡಿಕೊಳ್ಳುವ ಪರಿಹಾರಗಳ ಬಗ್ಗೆ ತಿಳಿಸಿದ್ದೀನಿ. ಇದನ್ನು ನೀವು ನಂಬಿಕೆಯಿಂದ ಮಾಡ್ಕೊಳ್ಳಿ. ಇದನ್ನು ಇಟ್ಟು ನೀವು ಒಂದು ದೃಷ್ಟಿ ತೆಗೆದಿರ್ತೀರಲ್ವ, ಅದನ್ನು ತಗೊಂಡೋಗ್ಬಿಟ್ಟಿದೆ ಎಲ್ಲಾದರೂ ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಅಥವಾ ಹರಿಯುವ ನೀರಲ್ಲಿ ಇದನ್ನು ಬಿಡಬೇಕಾಗುತ್ತೆ. ನೀವು ರಾತ್ರಿಯೇ ಮಾಡಿಕೊಳ್ಳ್ರು ಕೂಡ ತುಂಬ ಒಳ್ಳೆಯದೇ, ಮಾಡ್ಕೊಂಡು ನೋಡಿ.